Hi, welcome to my channel Spreading Stories in Kannada. Diya to God ಅಂದರೆ ದೇವರಿಗೆ ಈ ಸಮಯದಲ್ಲೇ ದೀಪ ಹಚ್ಚಬೇಕು, ಇಲ್ಲದಿದ್ದರೆ ಅಶುಭ ಫಲ. ದೇವರ ಪೂಜೆಯನ್ನು ಮಾಡುವಾಗ ದೀಪವನ್ನು ಹಚ್ಚಿಯೇ ಪೂಜೆಯನ್ನು ಮಾಡಲಾಗುವುದು. ದೇವರಿಗೆ ದೀಪವನ್ನು ಹಚ್ಚುವಾಗ ನಾವು ಯಾವೆಲ್ಲ ನಿಯಮಗಳನ್ನು ಅನುಸರಿಸಬೇಕು, ಯಾವ ಸಮಯದಲ್ಲಿ ನಾವು ದೇವರಿಗೆ ಹಚ್ಚಬೇಕು, ದೇವರಿಗೆ ದೀಪವನ್ನು ಹೇಗೆ ಹಚ್ಚಬೇಕು ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡೋಣ. ದೇವರನ್ನು ಪೂಜಿಸುವುದು ಅಥವಾ ಆರಾಧಿಸುವುದು ಕೇವಲ ಒಂದು ಪದ್ಧತಿಯಾಗಿದೆ, ಈ ಪದ್ಧತಿಯಾಗಿ ಉಳಿದಿಲ್ಲ, ಅದೊಂದು ಜೀವನ ಶೈಲಿಯಾಗಿದೆ. ದೇವರನ್ನು ಪೂಜಿಸುವಾಗ ಜನರು ಧೂಪ ದೀಪಗಳನ್ನು ಹಚ್ಚಿ ಹೂವನ್ನು ಅರ್ಪಿಸುವ ಮೂಲಕ ದೇವರ ಪೂಜೆಯನ್ನು ಮಾಡುತ್ತಾರೆ. ಇಲ್ಲಿ ನಾವು ದೇವರ ಪೂಜೆಯ ಸಮಯದಲ್ಲಿ ದೀಪವನ್ನು ಬೆಳಗಿಸುವಾಗ ಕೆಲವೊಂದು ವಿಚಾರಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕಾಗುತ್ತದೆ. ಇವುಗಳನ್ನು ನಾವು ಮರೆತರೆ ಪೂಜೆಯಿಂದ ಅಶುಭ ಪರಿಣಾಮಗಳನ್ನು ಪಡೆದುಕೊಳ್ಳಬೇಕಾಗುತ್ತದೆ. ವಾಸ್ತವವಾಗಿ ಪೂಜೆಯ ಸಮಯದಲ್ಲಿ ದೇವರಿಗೆ ಯಾವ ದೀಪವನ್ನು ಹಚ್ಚಬೇಕು ಎಂಬುದನ್ನು ಗಮನದಲ್ಲಿಟ್ಟುಕೊಂಡು ದೀಪವನ್ನು ಬೆಳಗಿಸುವಾಗ ಅನೇಕ ರೀತಿಯ ನಿಯಮಗಳನ್ನು ಮಾಡಲಾಗಿದೆ. ದೀಪವನ್ನು ಬೆಳಗಿಸುವಾಗ ಅನೇಕ ವಿಷಯಗಳ ಬಗ್ಗೆ ಎಚ್ಚರಿಕೆ ವಹಿಸುವುದು ಬಹಳ ಮುಖ್ಯ ಮತ್ತು ಹಾಗೆ ಮಾಡದಿರುವುದು ನಿಮಗೆ ಅಶುಭಕರ ಫಲವನ್ನು ನೀಡಬಹುದಾಗಿದೆ. ಮೊದಲನೆಯದಾಗಿ, ದೇವರಿಗೆ ದೀಪವನ್ನು ಯಾವ ಸಮಯದಲ್ಲಿ ಹಚ್ಚಿಡಬೇಕು? ಜನರು ದೇವರಿಗೆ ದೀಪವನ್ನು ಬೆಳಗಿಸುವಾಗ ದೇವರ ಗದುಗೆಯ ಕೆಳಗೆ ದೀಪವನ್ನು ಹಚ್ಚುತ್ತಾರೆ. ದೀಪದಲ್ಲಿನ ಬತ್ತಿಗೆ ಬೆಂಕಿಯನ್ನು ಸ್ಪರ್ಶಿಸಿದಾಗ ಆ ದೀಪವನ್ನು ದೇವರ ಫೋಟೋ ಅಥವಾ ವಿಗ್ರಹದ ಬಲಭಾಗದಲ್ಲಿ ಅಥವಾ ಎಡಭಾಗದಲ್ಲಿ ಇಡುತ್ತಾರೆ. ಈ ತಪ್ಪನ್ನು ಯಾರೂ ಕೂಡ ಮಾಡಬಾರದು ಎಂದು ಹೇಳಲಾಗಿದೆ. ದೇವರ ಪೂಜೆಯನ್ನು ಮಾಡಿದಾಗ ದೇವರ ದೀಪವನ್ನು ಎಡ ಅಥವಾ ಬಲಭಾಗದಲ್ಲಿ ಇಡಬಾರದು. ಬದಲಾಗಿ ದೀಪವನ್ನು ದೇವರ ಮುಂದೆ ಇಡಬೇಕೆನ್ನುವ ನಿಯಮವಿದೆ. ದೇವರ ದೀಪವನ್ನು ಇಡುವ ಸ್ಥಳವನ್ನು ಹೊರತುಪಡಿಸಿ ದೇವರಿಗೆ ದೀಪವನ್ನು ಹಚ್ಚುವ ಹಚ್ಚಿಡುವ ಸಮಯವನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ದೇವರಿಗೆ ದೀಪವನ್ನು ಹಚ್ಚಬೇಕೆಂದಾದರೆ ಮುಂಜಾನೆ ಐದು ಗಂಟೆಯಿಂದ ಬೆಳಗ್ಗೆ ಹತ್ತು ಗಂಟೆಯವರೆಗಿನ ಸಮಯವನ್ನು ಅತ್ಯುತ್ತಮವೆಂದು ಪರಿಗಣಿಸಲಾಗುತ್ತದೆ. ಒಂದು ವೇಳೆ ನೀವು ಮುಸ್ಸಂಜೆ ಸಮಯದಲ್ಲಿ ದೇವರಿಗೆ ದೀಪವನ್ನು ಬೆಳಗುತ್ತಿದ್ದರೆ ಸಂಜೆ ಐದು ಗಂಟೆಯಿಂದ ಸಂಜೆ ಏಳು ಗಂಟೆಯ ಒಳಗಾಗಿ ಯಾವಾಗ ಬೇಕಾದರೂ ದೀಪವನ್ನು ಹಚ್ಚಬಹುದು. ಸಂಜೆ ಏಳು ಗಂಟೆಯ ನಂತರ ದೇವರಿಗೆ ದೀಪವನ್ನು ಹಚ್ಚುವುದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಇನ್ನು ಎರಡನೆಯದಾಗಿ, ದೀಪವನ್ನು ಹಚ್ಚುವಾಗ ಈ ತಪ್ಪುಗಳನ್ನು ಎಂದಿಗೂ ಮಾಡಬೇಡಿ.
ದೇವರಿಗೆ ದೀಪವನ್ನು ಹಚ್ಚುವಾಗ ಜನರು ಸಾಮಾನ್ಯವಾಗಿ ತುಂಡಾದ ಅಥವಾ ಸಣ್ಣ ಬತ್ತಿಯನ್ನು ಬಳಸುತ್ತಾರೆ. ಈ ರೀತಿಯಾದ ಬತ್ತಿಯನ್ನು ನೀವು ದೇವರ ದೀಪಕ್ಕೆ ಇಡಲೇಬಾರದು. ತುಂಡಾದ ಬತ್ತಿಯಿಂದ ದೀಪವನ್ನು ಹಚ್ಚುವುದಾಗಲಿ ಅಥವಾ ಒಂದು ದೀಪದಿಂದ ಇನ್ನೊಂದು ದೀಪವನ್ನು ಹಚ್ಚುವುದಾಗಲಿ ಅಶುಭವೆಂದು ಪರಿಗಣಿಸಲಾಗುತ್ತದೆ. ಈ ತಪ್ಪನ್ನು ಮಾಡುವುದರಿಂದ ಲಕ್ಷ್ಮೀ ದೇವಿಯು ನಿಮ್ಮ ಮೇಲೆ ಕೋಪಿಸಿಕೊಳ್ಳುತ್ತಾಳೆ. ದೇವರಿಗೆ ದೀಪವನ್ನು ಹಚ್ಚುವಾಗ ಅದಕ್ಕೆ ಬಳಸುವ ಬತ್ತಿಯ ಬಗ್ಗೆ ಸಂಪೂರ್ಣ ಗಮನವಿರಲಿ. ದೇವರಿಗೆ ತುಪ್ಪದ ದೀಪವನ್ನು ಹಚ್ಚುವುದಾದರೆ ಹತ್ತಿಯ ಬತ್ತಿಯನ್ನು, ದೇವರಿಗೆ ಎಣ್ಣೆಯ ದೀಪವನ್ನು ಹಚ್ಚುವುದಾದರೆ ಹತ್ತಿಯ ಬತ್ತಿಯನ್ನು ಬದಲು ಹತ್ತಿಯ ಬತ್ತಿಯ ಬದಲು ಬದಲು ಕೆಂಪು ದಾರವನ್ನು ಉಪಯೋಗಿಸಬೇಕು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ದೇವರಿಗೆ ನೀವು ದೀಪವನ್ನು ಹಚ್ಚುವ ಸಮಯದಲ್ಲಿ ಈ ಮೇಲಿನ ಎಲ್ಲ ವಿಚಾರಣೆಗಳನ್ನು ಗಮನದಲ್ಲಿಟ್ಟುಕೊಂಡು ದೇವರಿಗೆ ದೀಪವನ್ನು ಹಚ್ಚಿಡಬೇಕು. ಇಲ್ಲದಿದ್ದರೆ ನೀವು ಅದರಿಂದ ಅಶುಭ ಫಲಿತಾಂಶಗಳನ್ನು ಪಡೆದುಕೊಳ್ಳುತ್ತೀರಿ. ಇದು ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳನ್ನು ಸೃಷ್ಟಿಸಬಹುದು. ಸ್ನೇಹಿತರೆ, ಈ ನನ್ನ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. Thanks for watching.